ನಮ್ಮ chintamani ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಸ್ಥಳ ವೀಕ್ಷಣೆ ಮಾಡಿದ ಉನ್ನತ ಶಿಕ್ಷಣ ಹಾಗೂ chickballapur ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ BN ravikumar. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದು ಸಚಿವರು ಜಾಗದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಇದೇ ತಿಂಗಳು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸಚಿವರು, ಶಾಸಕರು, ಅಧಿಕಾರಿಗಳು ಸ್ಥಳ ವೀಕ್ಷಣೆಗೆ ಮುಂದಾಗಿದ್ದಾರೆ ಎನ್ನಲಾಗಿದೆ.
ಕೆಪಾಸಿಟಿ ಹೇಳಿದ್ರೆ
ನಾವು ಎಲ್ಲಿ ಮಾಡಿದ್ರೆ
ಇದು ಕುಂತು ತಗೊಂಡ್ರೆ ಒಂದು 25,000ರಿಂದ 30,000 ಚೇರ್.
ಇದು ನಿಮ್ಗೆ ಎಷ್ಟು ಬೇಕು ಜಾಗ?
ಅಗಲ ಅಗಲ ಹಿಂಗೆ ಅಗಲ.
ಅದನ್ನ ಅವ್ರು ಹೇಳೋದು ನಿಮ್ಮ ಕೆಪಾಸಿಟಿ ಹೇಳಿದ್ರೆ.
ಈಗ ಮರ ಇದ್ರೊಳಗೆ ಬರುತ್ತಾ ರವಿ ಏನು?
ಹೌದು ಸರ್, ಇನ್ ಕಾಂಪೌಂಡ್ ಇನ್ನಲ್ಲೇ ಬರುತ್ತೆ.
ಈಗ ಅದು ದೇವಸ್ಥಾನ
ಅದು ಮೂರು ಜನಕ್ಕೆ ಎಕ್ಸ್ಚೇಂಜ್ ಅಲ್ಲಿ ಕೊಡ್ಬೇಕು ಊರಲ್ಲಿ.
ಇದರಲ್ಲೇ ಇದೆ ಸರ್.
ಅಲ್ಲಿ ಕೊಡ್ಬೇಕಾ?
ಇನ್ನೂ ಕ್ಲಿಯರ್ ಆಗಿದೆ.
ಅಂದ್ರೆ ಇನ್ನೂ ಆ ಕಡೆ ಬರುತ್ತಾ?
ಹ್ಞೂ, ಅಲ್ಲಿವರೆಗೂ ಬರ್ತದೆ.
ಎಲ್ಲರಿಗೂ
ಆ ಮಣ್ಣು ಎತ್ತಿದ್ದಾರೆ ನೋಡೋಣ.
ಅಲ್ಲಿ ಆ ಲೆವೆಲ್ವರೆಗೂ ಬರುತ್ತಾ?
ಅಲ್ಲ, ಅದು ಹಿಂಗೆ ಕ್ರಾಸಾಗಿ ಬರ್ತದೆ. ಇಲ್ಲಿ ಬಂದು ಇಲ್ಲಿ ಎಂಟ್ರೆನ್ಸ್ ಇಷ್ಟೇ ಬರುತ್ತೆ, ಕಡಿಮೆ ಆಗುತ್ತೆ.
ಅಗಲ ಕಮ್ಮಿ ಆಗುತ್ತೆ. ಅದನ್ನು ಮತ್ತೆ ಎಕ್ಸ್ಚೇಂಜ್ ಮಾಡಿಸ್ಬಿಡ್ಬೋದಾಯ್ತಲ್ಲ ಬೇಗ ಇಷ್ಟು ದಿವಸ ಆಯ್ತು.
ಹೇಳಿದ್ದೀನಿ ನಾನು ಸ್ವಲ್ಪ ಇವ್ರು ನನಗೆ ಬಂದರೆ ಒಂದಿನ ಸ್ವಾಮಿ ಇರ್ತಾರೆ, ಅದು ಸ್ವಲ್ಪ
ಸ್ವಾಮಿ ಎಲ್ಲೋ ಸ್ವಾಮಿ. ಇವಾಗ ಇದು ಎಷ್ಟು ಬರ್ತದೆ?
ಟೋಟಲಿ ನಾನು ತಗೊಂಡಿರೋದು 365 ಸರ್, ಇಲ್ಲಿಂದ ಇಲ್ಲಿವರೆಗೆ.
ಅಲ್ಲ, ಇದು
600 ಇದೆ ಸರ್. ಅಲ್ಲಿವರೆಗೂ ಅವ್ರು ತೋರಿಸಿದ್ದು, ಅಲ್ಲಿವರೆಗೂ ತೋರಿಸಿದ್ರು 600 ಬರುತ್ತೆ ಫೀಟ್ ಸರ್. ನಾನು ಹೇಳ್ತಾ 600.
ಗೊತ್ತಾಯ್ತು. ಇದು ಲೆವೆಲ್ ಡಿಫ್ರೆನ್ಸ್ ಆಯ್ತು.
ಹೌದು ಸರ್, ಹೌದು.
Layout plan.
ಇಲ್ಲ, ಪ್ಲಾನ್ ಇದೆ ಸರ್.
As per survey ಇದಾ?
ಹಾಂ, ಎಸ್.
ಆಸ್ ಪರ್ ಸರ್ವೆ sir. ನಾವಿಲ್ಲಿ ಅಲ್ಲಿ.